ನಾನು ತೀರಾ ಏನೋ ಮನೇಲೇ ಇರಬೇಕು ಹಂಗೆ ಹಿಂಗೆ ಅಂತಲ್ಲ, ನಂಗೆ ಈಗ ಅಲ್ಲೇನೋ ರೋಡ್ ಸೈಡ್ ಏನೋ ತಿನ್ಬೇಕಂದ್ರೆ ಹೊರಟ್ಬಿಡೋದು, ಮನೆಯವ್ರು ನಡೀರಿ ಹೋಗಿ ತಿನ್ಕೊಬರೋಣ ಅಂತ.
ಹ್ಮ್.
ಸೊ ಹಂಗಿದ್ದವಳು. ಎಷ್ಟೋ ಸಲ ಹಂಗೆ ಹೋಗಿದ್ರೆ ನಾನೇನೋ ಕೇಳ್ತಿದ್ದೆ, ಒಂದೇ ಒಂದು ನಿಮಿಷ ಅನ್ನೋರು. ನಾನು ಬಗ್ ನೋಡಿದ್ರೆ ಅವರು TV ಬರ್ತಿತ್ತು, ಅದ್ರಲ್ಲಿ ನಾನೇ ಬರ್ತಿದ್ದೆ, ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ ನಾನೇ ಅಂತ. ಸೊ ಈ ಥರ ಎಕ್ಸ್ಪೀರಿಯನ್ಸ್ ಸುಮಾರು ಸಲ ಆಗಿದೆ.
Yeah.
ನಾನು ಸರಿ ಸರಿ ನೋಡ್ತಾ ಇದ್ದಾರೆ, ಯಾಕೆ ಡಿಸ್ಟರ್ಬ್ ಮಾಡೋದು, ನಾನೇ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ಬಂದ್ಬಿಡ್ತಾ ಇದ್ದೆ. ಆ್ಯಂಡ್ ನನ್ನ ಫ್ರೆಂಡ್ಸ್ ರೇಗ್ಸೋರು, ನೀನು ಆ ಪಾತ್ರಗಳು ಮಾಡಿ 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 ನೀನು ಹಾಗೆ ಆಗ್ಬಿಟ್ಟಿದ್ಯಾ, ಒಂಚೂರು ಕೆಟ್ಟೋಳಾಗು, ಯಾವಾಗಲಾದ್ರೂ ಒಂಚೂರು negative role ಮಾಡು, ಒಂದು ಸ್ವಲ್ಪ ಬರುತ್ತೆ ಅನ್ನೋರು.
Yes. Hmm.
ಸೊ ಆ ಥರ ತುಂಬ ಇನ್ಫ್ಲುಯೆನ್ಸ್ ಆಗಿದ್ದುಂಟು.
Yeah. Hmm.
ಆ್ಯಂಡ್ ಸುಮಾರು ವರ್ಷ ನನಗೆ ಶೂಟಿಂಗ್ ಬಿಟ್ಟರೆ ಇನ್ನೇನು ಬೇರೆ ಪ್ರಪಂಚನೇ ಇರಲಿಲ್ಲ. ಹೋಗಿ ಬೆಳಗ್ಗೆ ಎದ್ದು ಆ್ಯಕ್ಟ್ ಮಾಡು ಬಾ, ಆ್ಯಕ್ಟ್ ಮಾಡು ಬಾ, ಆ್ಯಕ್ಟ್ ಮಾಡು ಬಾ, ಇಷ್ಟೇ ಆಗ್ಬಿಟ್ಟಿತ್ತು.
Yeah.
ಆ್ಯಂಡ್ ಅದಷ್ಟೇ ಹೆಸರು ಕೊಡ್ತಾ ಇತ್ತಲ್ಲ, ಅದು ಇನ್ನೂ ಒಂಥರ ನಮಗೆ ಎನರ್ಜಿ ಬೂಸ್ಟ್ ಆಗ್ತಾಯಿತ್ತು.
Hmm. Definitely.
And I am happy. <laughs> ಈಗಲೂ ಜನ ಅದನ್ನು ನೆನ್ಪಿಟ್ಕೊಂಡಿದ್ದಾರೆ, ಈಗಲೂ ಅದ್ರ ಬಗ್ಗೆ ಹೇಳ್ತಾರೆ.
Yeah.
And you don't believe, ಅಂಬಿಕಾಲ್ ನಾನು ಹಾಕಿದ ಕಾಸ್ಟ್ಯೂಮ್ನ ಈಗ ರೀಸೆಂಟಲ್ಲಿ ಹೇಳಿದ್ರು, ನೀವು ಅದರಲ್ಲಿ ಆ ಥರ ಕಾಸ್ಟ್ಯೂಮ್ ಹಾಕಿದ್ರಲ್ಲ ನಂಗೆ ಅದು ಇಷ್ಟ ಅಂತ.
Hmm. Yeah.
ನಾನು ಹಾಕಿದ್ದು ನನಗೆ ಮರ್ತು ಹೋಗ್ಬಿಟ್ಟಿದೆಯಲ್ಲ, ನೀವು ನೆನ್ಪಿಟ್ಕೊಂಡಿದ್ದಿಲ್ಲ ಅಂತ ಖುಷಿ ಆಯಿತು.
<laughs>
So all these things happens very rarely.
Hmm.
So in that way I am blessed.
Definitely.